ಫಸ್ಟ್ ಟೈಮ್ ಅಭಿ ಏನೋ ಕೆಲಸ ಮಾಡ್ತಿದ್ದಾರೆ.
ತಾಯಿ ಮರೆಯಲ್ಲ. ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ ಕಟ್ಸಿರ್ತಕ್ಕಂತಹ ದೇವಸ್ಥಾನ. ಇದನ್ನ ಯಾರಾದ್ರೂ ತಿಂದಿದ್ದೀರಾ?
ಚಾಮುಂಡೇಶ್ವರಿ ದೇವತಾಭ್ಯರ್ಣ.
ಹೇಗಿದೆ ಪ್ಲೇಸು ಅಂತಂದ್ರೆ, ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel.
ಇದು ರಜನಿ.
So guys, ನಿಮಗೆ ಬೆಳಗ್ಗೆ ಐದೂವರೆ ಎದ್ದೇಳಿ ಅಂತ ಹೇಳಿದ್ರು, ಬಟ್ ನಾವು ಆರೂವರೆಗೆ ಎದ್ದಿದ್ದೀವಿ. ಸ್ವಲ್ಪ ಬಿಸಿನೀರು ಕಾಯಿಸ್ಕೋಬೇಕಾಗಿತ್ತು, ಅದಕ್ಕೆ ಸೌದೆನ ತರಕ್ಕೆ ಹೋಗ್ತಾ ಇದ್ದೀವಿ. ಮಸ್ತು ವೆದರ್ ಸೂಪರ್. ಹೇಗೆ? Good morning bro, good morning sir, good morning ಎಲ್ಲರೂ, ಗುಡ್ ಮಾರ್ನಿಂಗ್. ಎಷ್ಟು ಚೆನ್ನಾಗಿದೆ ರೋಡ್ ಮಾಮ್, ಒಂಥರ ಸಖತ್ತಾಗಿದೆ. ತಲೆ ಮೇಲೆ ಆಗ್ತಿದ್ದಲ್ಲ ಇಲ್ಲಿ.
ಸೈಡ್ ನೋಡಿ ಗೈಸ್, ಫಸ್ಟ್ ಟೈಮ್ ಅಭಿ ಏನೋ ಕೆಲಸ ಮಾಡ್ತಿದ್ದಾರೆ. <laughs> ನೀವು ಕೆಲಸ ಮಾಡಲ್ಲ ತಾನೇ ಜಾಸ್ತಿ?
ಮಾಡ್ತೀನಿ ಅಮ್ಮ, ಯಾಕೆ ಯಾವುದು ಬರ್ತಾನೆ ಇಲ್ಲ ಕೃತಿಕಾ, ಮೇಲೆ ಬರ್ತಾ ಇಲ್ಲ ಯಾವ್ದೂ,
ಸ್ವಲ್ಪ ಹೇಳಿರಿ ಅದನ್ನ.
ಕತ್ತೋಗ್ಬಿಟ್ಟಿದೆಲ್ಲ.
ಮುರಿದ್ರೆ ಜಾಸ್ತಿ ಆಗುತ್ತೆ, ಎತ್ಕೊಳಕ್ಕಾಗಲ್ಲ.
ಆಗ್ಲಿ ಬಿಡಿ.
ಎತ್ಕೊಂಬನ್ನಿ.
ಬರ್ರಿ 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 ಬರ್ರಿ. ನಮ್ಮ ಏರಿಯಾ ಸೈಡೆಲ್ಲ ಗುಬ್ಬಚ್ಚಿಗಳೇ ಕಾಣಿಸಲ್ಲ ಇವಾಗ. ಈ ಊರ್ ಪೂರ್ತಿ ಗುಬ್ಬಚ್ಚಿಗಳೇ ಇದೆ. ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ. ಮನೆ ಕಡೆ ಎಲ್ಲ ಸೋಲರು ಗೀಸರ್ ಎಲ್ಲ ಯೂಸ್ ಮಾಡಿ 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 ಈ ಥರ ಕಾಯಿಸ್ಕೊಂಡು ಬಿಸಿನೀರಲ್ಲಿ ಸ್ನಾನ ಮಾಡೋದಂದ್ರೆ ಡಿಫ್ರೆಂಟ್ ಫೀಲ್. ಆಪ್ಷನ್ ಇದೆ ಈ ಥರ ನಿಮ್ಮ ಮನೇಲಿ ಇವಾಗಲೂ? ಇಲ್ಲ ತಾನೆ? ನಮ್ಮ ಹಳೆ ಮನೇಲಿತ್ತು ಅಂಡೆ ಒಲೆ ಎಲ್ಲ ಲೇ, ನಮ್ಮ ಹಳೆ ಮನೇಲಿತ್ತು. ಇವಾಗಿನ ಇರೋ ಮನೆಗಳಲ್ಲೆಲ್ಲ ಈ ಥರ ಎಲ್ಲ ಆಪ್ಷನ್ನೇ ಕೊಟ್ಟಿರಲ್ಲ, ಎಲ್ಲ ಗೀಸರ್ ಸೋಲಾರ್. ನೋಡಿ ಎಷ್ಟು ಚೆನ್ನಾಗಿ ಕುಡಿತಿದೆ, ದೃಷ್ಟಿ ಆಗ್ಬಿಡುತ್ತೆ.
ಚೆನ್ನಾಗಿದೆ.
ನೀನೇ ಮರೆತರು ತಾಯಿ ಮರೆಯಲ್ಲ, ತಾಯಿನೇ ಎಲ್ಲ ಬದಲಾಗೋದಿಲ್ಲ.
ಇದಕ್ಕೂ ಹೇಳಿ.
ಯುಗ ಕರ್
ಯುಗ ಉರುಳಿ ಕಳೆದೋದರು.
ಯುಗ ಉರುಳಿ ಕಳೆದೋದರು. ಹೆಸರೇನು?
ಇದು ಶುಭಶ್ರೀ, ಅದು ಸೌಮ್ಯ, ಹ್ಞೂ ಅದು ರಜನಿ.
ಶುಭಶ್ರೀ. ಇದು ಸೌಮ್ಯ, ಅದು ಹಾಂ
ರಜನಿ ಮಗಳು ಈಗ ರೀಸೆಂಟಾಗಿ ಹುಟ್ಟಿರೋಳು, ಹಾಲು ಕುಡಿತಾ ಇದ್ದಾಳೆ.
ಕರು. ಹಾಂ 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 ಎಷ್ಟು ತಿಂಗಳು ಅದಕ್ಕೆ?
ಅವಳು ಲಕ್ಷ್ಮಿ. ಲಕ್ಷ್ಮಿ ಅದು ತಿಂಗಳಾಗಿಲ್ಲ ಇನ್ನು, ಹ್ಞೂ ಒನ್ ಮಂತ್ ಆಗಿಲ್ಲ.
ಹಾಂ, ಇನ್ನೂ ಆಗಿಲ್ವಾ? ಬಿಸಿ ಬಿಸಿ ಕಾಫಿ ಮಾಡಿ ಕೊಟ್ಟಿದ್ದಾರೆ. ಆ ವಾ ತಾಜ್. ಇದು ಯಾವ ಹಾಲು ಗೊತ್ತಾ? ಇದಾಲು ಲಕ್ಷ್ಮಿ ಹಾಲು. ಒಂಟೈತೆ ಸವಾರಿ. ಸೊ ಗೈಸ್, ಇಲ್ಲಿಗೆ ಈ ವರ್ಕೌಟ್ ಸೆಷನ್ಸ್ ಮುಗೀತು. ಈಗ ಸ್ನಾನ ಮಾಡಿಬಿಟ್ಟು ಈಗ ಸ್ನಾನ ಮಾಡಿಬಿಟ್ಟು ನೆಕ್ಸ್ಟು ದೇವ್ರ ದರ್ಶನ ಮಾಡಬೇಕು. ದೇವರ ದರ್ಶನ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಒಂದು ಹೊಳೆ ಇದೆಯಂತೆ, ಹೊಳೆಗೆ ಹೋಗ್ಬಿಟ್ಟು ಅಲ್ಲಿಂದ ದೇವ್ರ ದರ್ಶನ ಮಾಡಬೇಕು. ಸೊ ಸ್ನಾನ ಮಾಡ್ಕೊಂಡು ನಿಮ್ಗೆ ಮತ್ತೆ ಸಿಗ್ತೀನಿ ಗೈಸ್. ಗೈಸ್, ಈಗ ಹಂಡೆಯಲ್ಲಿ ಬಿಸಿ ಬಿಸಿ ನೀರು ಸ್ನಾನ ಆಯಿತು. ಇವಾಗ ನಾವು ಹೊಳೆಗೆ ಹೋಗ್ಬೇಕು. ಹೊಳೆಗೆ ಹೋಗ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಗೈಸ್, ಇಲ್ಲಿ ಈ ಮನೆಗೆ ಟಿಫನ್ ಮಾಡಕ್ಕೆ ಬಂದಿದ್ದೀವಿ.
ಕಾಲೇಜ್ ಇದೆ, ಅಲ್ಲಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಿಮ್ಮ ಗ್ರಾಮದಲ್ಲಿರೋಂಥ ದೇವಸ್ಥಾನ, ನಿಮ್ಮ ಗ್ರಾಮದ ವ್ಯವಸಾಯ ಪದ್ಧತಿ, ನಿಮ್ಮ ಗ್ರಾಮದಲ್ಲಿರುವಂಥ ಸ್ವಸಹಾಯ ಸಂಘಗಳು ಏನೇನಿದೆ ವಿಶೇಷತೆ, ಅದನ್ನು ಸ್ವಲ್ಪ ಅವ್ರಿಗೆ ತಿಳಿಸ್ಬೇಕು.
ಕಬಿನಿ ಕಪಿಲ ಡ್ಯಾಮ್
ಕಾಣಿಸ್ತಾ ಅವ್ರಿಗೆ?
ಕಾಣಿಸ್ತಿದೆ ನೋಡಲ್ಲಿ. ಡೇ ಟೂ ಆಫ್ ರಾಮ ವಿಕಾಸ್ ಹೇಗೆ ಅನಿಸ್ತಿದೆ? ತುಂಬ ಚೆನ್ನಾಗಿದೆ ಅಲ್ಲ ಮ್ಯಾಮ್?
ಸೂಪರ್ ಆಗಿದೆ ಹಳ್ಳಿ ವಾತಾವರಣ ಅಂತೂ ನಂಗೆ ಬಿಟ್ಟು ಬರಕ್ ಮನ್ಸೇ ಇಲ್ಲ ಮ್ಯಾಮ್, ಸೀರಿಯಸ್ ಆಗಿ.
ನಿನ್ನೆನೂ ತುಂಬ ಚೆನ್ನಾಗಿತ್ತು ತಾನೇ? ಹಾಂ, ನಾವು ಹಾಂ ಹಾಂ ಹ್ಞೂ
ಹಾ, ಅದ್ಯಾವ ಯಾತ್ರಿ ನಿವಾಸ ಅಂತ ಕೊಟ್ರು, ಸಕ್ಕತ್ತಾಗಿದೆ. ಅದು ಹೆಂಗಿದೆ ಅಂದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆ ನೀರ್ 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 ಕಾಯಿಸ್ಕೊಳ್ಳೋಕೆ ತೊಟ್ಟಿ ಮನೆ.
ಆ ಫಸ್ಟು ನಾನು ಅನ್ಕೋಬಿಟ್ಟಿದ್ದೆ ರಾಮ ವಿಕಾಸ್ ಅಯ್ಯೋ ಹೆಂಗಿರುತ್ತೋ ಏನೋ ಅಥವಾ ಬೋರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಮತ್ತೆ ಬಿಟ್ಟು ಹೋಗ್ಬೇಕು ಅನ್ಸಿದೆ. ಇನ್ನೂ ಮೂರು ದಿನ ಇಲ್ಲೇ ಇರ್ತೀವಿ.
ಈ ಇನ್ನೊಂದು ವಿಷಯ ಏನಂದ್ರೆ, ಈ ಹಳ್ಳಿಯವರು ತುಂಬಾ ಒಳ್ಳೆಯವರು.
ಹ್ಞೂ ಹ್ಞೂ
ಹೆಂಗೆ ಅಂದ್ರೆ ಊಟಕ್ಕೆ ಇವರು ಇಲ್ಲಿ ಕಾರ್ಯಕರ್ತರು ಏನ್ ಮಾಡಿದ್ದಾರೆ, ಒಂದೊಂದ್ ದಿನ ಒಬ್ಬೊಬ್ರ ಮನೆ ಅಂದ್ಬಿಟ್ಟು ಒಪ್ಸಿದ್ದಾರೆ.
ಹ್ಞೂ ಆ
ಅವ್ರ ಮನೆಗೆ ಹೋದವರೆಲ್ಲ ಮತ್ತೆ ಕರ್ಕೊಂಬನ್ನಿ ಇವ್ರನ್ನ ಊಟಕ್ಕೆ ಅಂತ. ಸಖತ್ತು ಎಷ್ಟು ಒಳ್ಳೆ ಅತಿಥಿ ಸತ್ಕಾರ ಮಾಡ್ತಾರಂತೆ, ಹಳ್ಳಿ ಜನರಿಂದ ಕಲಿಬೇಕು.
ಇವಾಗ ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತೆ.
ಶ್ರೀ ಶ್ರೀ ರವಿ ರಾಮೇಶ್ವರ ದೇವಸ್ಥಾನ ಅಂತ.
ಹ್ಞೂ
ಅದು ಈ ಪಲ್ಲವರು, ಕದಂಬರು, ಚಾಳುಕ್ಯರು ಅವ್ರ ಕಾಲದಲ್ಲಿ ಕಟ್ಸಿರೋಂಥ, ಅವ್ರು ನಿರ್ಮಾಣ ಮಾಡಿರೋಂಥದ್ದು.
ಹ್ಞೂ ಅವ್ರು ನಿರ್ಮಾಣ ಮಾಡಿರೋದು, ಅವರು ಸ್ಥಾಪನೆ ಮಾಡಿರೋದಂತೆ ಲಿಂಗ ತಾನೇ ಇದು? ಹಾಂ ಹಾಂ, ರಾಮೇಶ್ವರ ಅವ್ರ ಹೆಸರು.
ರಾಮೇಶ್ವರ ಈಶ್ವರ ಅಲ್ಲ, ಪಲ್ಲವರು, ಕದಂಬರು, ರಾಷ್ಟ್ರಕೂಟರು, ಚಾಲುಕ್ಯರು ಅವ್ರ ಕಾಲದಲ್ಲಿ ಮಾಡಿರೋದು.
ಹಾಂ ಹಾಂ, ಅವರೆಲ್ಲ ಅದೇ
ಸುಮಾರು ಎರಡ್ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಆ ದೇವಸ್ಥಾನ.
ಅವರೆಲ್ಲ ಸ್ಥಾಪನೆ ಮಾಡಿರ್ತಕ್ಕಂತಹ ಲಿಂಗವನ್ನು ನೋಡಲು ಈಗ ನಾವೆಲ್ಲ ಹೋಗುತ್ತಿದ್ದೇವೆ. ವಾವ್, ಇಲ್ಲಿ ಕಬಿನಿ ಜಲಾಶಯ ಬ್ಯಾಕ್ ವಾಟರ್ ತೋರಿಸ್ತೀನಿ. ಹೇಗಿದೆ ಪ್ಲೇಸು ಅಂತಂದ್ರೆ ಕ್ರೇಜಿ.
ನೀವು ಬಂದ್ರೆ ನೀರ್ ಜೊತೆನೆ ಹೋದ್ರೆ ಕೇರಳಕ್ಕೆ ಹೋಗುತ್ತೆ.
ವಾವ್,
ಹೌದಾ?
ಆ ಕಾಡು ಅದೇ ಪ್ರಾಣಿಗಳು ಹೇಳಿದ್ವಲ್ಲ, ಈ ಎಂಡಲ್ಲಿ ಪ್ರಾಣಿಗಳು ಸಿಗುತ್ತೆ.
ಹಾ ಹಾ
ಗಂಡತೂರು ಅಂತ ಸಿಗುತ್ತೆ ಅಲ್ಲಿ ಊರು.
ಬನ್ನಿ ಜನರಿ.
ಕಬಿನಿ ಕಪಿಲ. ಹಾ, ರೀಲ್ಸ್ ಮಾಡ್ಬೇಕು ಇವಾಗ ಟೈಮ್ ಇದ್ರೆ.
ಎಲ್ರಿಗೂ ಒಳ್ಳೇದ್ ಮಾಡಪ್ಪ.
ಈ ಬಸ್ಸನ್ಗೆ ಒಳ್ಳೇದು ಮಾಡಿ. ಒಳ್ಳೆ ಶೂಟಿಂಗ್ ಸ್ಪಾಟ್ ಅಲ್ಲ ಸರ್ ಇದು? ಬರ್ತಿರ್ತಾರೆ ಅನ್ಸುತ್ತಲ್ಲ ಶೂಟಿಂಗ್ಗೆ?
ಬರ್ತಾರ ಬರ್ತಾರ.
ಹಾಂ.
ಅಲ್ಲ, ಸಂಗ್ರಹ ಇದ್ರು.
ವಾ, ಇಲ್ಲಿ ನದಿ ಎಲ್ಲ ನೋಡಾಯ್ತು. ಸೊ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಆಲ್ರೆಡಿ ನಮ್ಮ ಭಾಸ್ಕರ್ ಜಿ ಅವರು ಹೋಗಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸೊ ಅದಕ್ಕೆ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬನ್ನಿ. ಯಾವ ಹಣ್ಣಿದೆ? ಬೇಳ್ದಣ್ಣು.
ಬೆಲ್ತಣ್ಣು.
ಮಾಮ್, ನಾನು ಕಲ್ಲು ಹೊಡಿತೀನಿ ಇಲ್ಲಿಂದ, ಒಂದ್ ಬೇಲ್ದಣ್ಣ ಹಾಕು, ಬಿದ್ದಂಗ ಅನ್ಸುತ್ತೆ.
ಬೆಳ್ದಣ್ಣು. ಬರೀ ಇಂಥವೇ ಹೇಳೋ ನೀನು. ಇದನ್ನು ಯಾರಾದರೂ ತಿಂದಿದ್ದೀರಾ? ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ. ನಾನು ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂದ್ಬಿಟ್ಟು. ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಕಟ್ಟಿಸಿರ್ತಕ್ಕಂತಹ ದೇವಸ್ಥಾನ. ಏನದ?
ಸಂಕಲ್ಪ ನಿಮ್ಮ ಇಷ್ಟ ಸಿದ್ಧಿಗಳನ್ನು ಕರುಣಿಸುವ ದೇವ, ಕರುಣಿಸುವಂತ.
ಏನಾದರೂ ಕೇಳ್ಕೊ.
ಎಲ್ಲರೂ ನೋಡಾದ್ಮೇಲೆ ಪ್ರದಕ್ಷಿಣೆಯಾಗೆ ಬಂದ್ಬಿಟ್ಟು ಬಿಲ್ಪತ್ರೆ ಗಿಡಕ್ಕೆ ನಮಸ್ಕಾರ ಮಾಡ್ಕೊಂಡು ಒಂದ್ ರೌಂಡ್ ಬಂದ್ಬಿಡಿ.
ಅಲ್ಲ, ಏನು ಮಾಡ್ಬೇಕು ಇದನ್ನು?
ಪ್ರದಕ್ಷಿಣೆ ಹೋಗಿ ಇದ್ರದ ಬೆಳಕು ಒಳಗಡೆ ಕತ್ಲೆ ಇತ್ತು, ಅದಕ್ಕೆ
ಅಲ್ಲ, ಇದು ಇದು ಹಾಂ ಹಾಂ ಓ ಓ ನೋಡಕ್ಕಂತನಾ?
ನೋಡಕ್ಕೆ ಅಂತ ಬ್ರೈಟ್ನೆಸ್ ಬರಲ್ಲ.
ನೋಡ್ದಾ?
ಹ್ಞೂ ಲೈಟ್ ಹಾಕಿಲ್ವಾ?
ಲೈಟ್ ಇದೆ, ಇದ್ರೂ ಕಾಣಲ್ಲ, ಇದ್ರೂ ಬ್ರೈಟ್ನೆಸ್ ಬರಲ್ಲ.
ಓಕೆ, ಹಾಗೆ.
ಇಟ್ಕೊಂಬಂದ್ ನೇರ ಸ್ವಲ್ಪ ಮ- ಕಣ್ಣು
ಹ್ಞೂ ಏನದು ಬೆಟ್ಟನಾ?
ಚಿಕ್ಕದೇವಮ್ಮನ ಬೆಟ್ಟ, ಚಾಮುಂಡೇಶ್ವರಿ ತಂಗಿ.
ಕದೇವಮ್ಮ.
ಓ
ಅದು ತುಂಬ ನಮ್ಮ ಇದಕ್ಕೆ ಅಧಿದೇವತೆ ನಮ್ಮ ಸರಗೂರು ತಾಲೂಕಿಗೆ.
ಹಾಂ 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 ಹಾಂ.
ಯಾವ ಮರ ಇದು?
ಏನು?
ಬಸವರಾಜ್ ಹೇಳ್ತಾರೆ ಊಟದಲ್ಲ.
ಇದಲ್ವಾ?
ಏ ಊಟದಲ್ಲೇ ನಾನದು?
ಹ್ಞೂ, ಇದರಲ್ಲೇ ಊಟದೆಲ್ಲ ಮಾಡೋದು.
ಏಯ್ ಅದು ಬಾಳೆ ಎಲೆ ಕಣ ಊಟದ್ದು. ಹಾಂ,
ಮುತುಕದ ಗಿಡ ಅಂತ ಬರುತ್ತೆ.
ಮರ
ಮುತ್ಕ ಮರನಾ?
ಅದು ಹೂವು ಕೆಂಪು ರೇ- ತುಂಬಾ ಚೆನ್ನಾಗಿರುತ್ತೆ ಹೂವು.
ಹಾಂ,
ಇದು ಟೀಕು ತೇಗ,
ಮುತುಕ ಮುತುಕ ಅಂತ.
ಟೀಕ.
ತೇಗದ ಮರ. ಹ್ಞೂ
ಇದು ತುಂಬಾ ಇದು ಕಾಸ್ಟ್ಲಿ.
ಹೌದಾ?
ಚೇರು, ಕುರ್ಚಿ, ಟೇಬಲ್ಗಳಿಗೆಲ್ಲ ಒಳ್ಳೆಯ ಮರ ಇದು.
ಹಾಂ.
ಅಪರಾಧನ?
ಅಪರಾಧ.
ಹೌದಾ?
ಲೀಗಲ್ ಆಗಿ, ಇಲ್ಲಿಗಲ್ ಆಗಿ ಮಾಡಿದ್ರೆ ಪರ್ಮಿಷನ್ ತಗೋಬೇಕು.
ಪರ್ಮಿಷನ್ ತಗೊಂಡ್ ಬೆಳೆಯೋದು.
ಗುಡಿ ಗುಡಿಗೆ ಹೋಗ್ಬೇಕು.
ಇಲ್ಲಿಗಲ್ ಆಗಿ ಮಾರಾಟ ಏನು ಮಾಡಂಗಿಲ್ಲ ಇದು.
ಹ್ಮ್ ಹ್ಮ್.
ಇದು ತಗೊಂಡಿದ್ದಾರ ಪರ್ಮಿಷನ್ ಅವರು?
ಇವ್ರು ಓನಾಗ ಹಾಕೊಂಡಿದ್ದಾರೆ.
ಹಾಂ,
ಇದು ಹೊರಗಡೆ ಪರ್ಮಿಷನ್ ತಗೋಂಗಿಲ್ಲ. ಇನ್ಫಾರ್ಮ್ ಮಾಡಿ, ನಮ್ಮಲ್ಲಿ ಈ ತರ ಮರ ಇದೆ, ನಾವು ಕಟ್ ಮಾಡಿ ಈ ತರ ನಾವು ತಗೊಂಡು ಹೋಗ್ತಾ ಇದೀವಿ ಅಂತ ಪರ್ಮಿಷನ್ ತಗೋಬೇಕು ಲೆಟ್ರಲ್ಲಿ.
ಓಕೆ ಓಕೆ. ಹಾಂ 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 ಹ್ಞೂ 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 ಹ್ಞೂ. ಆದರೂ ಪ್ಲೇಸ್ ಸಖತ್ತಾಗಿದೆ ಇಲ್ಲಿ. ನೇಚರ್ ಲವರ್ಸ್ಗೆ ತುಂಬ ಇಷ್ಟ ಆಗುತ್ತೆ ಜಾಗ.
ನಾನು ಇಪ್ಪತ್ತ್ಮೂರು ವರ್ಷ ಆಯ್ತು ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ.
ಹ್ಞೂ.
ಈಗ ದೇವಸ್ಥಾನದ ಪೂಜೆ ನಾವು ಇಪ್ಪತ್ತು ವರ್ಷದಿಂದ ಬಂದವರನ್ನ ಈ ತರ ಕೂರಿಸ್ಬಿಟ್ಟು ಬ್ಯಾಚ್ ಬೈ ಬ್ಯಾಚ್ ಜನ ಜಾಸ್ತಿ ಆದರೂ ಅಷ್ಟೇ ಸಂಕಲ್ಪ ಅಂತ ಮಾಡ್ತೀವಿ. ಈಗ ಒಂದು ಎರಡು ಎರಡು ನಿಮಿಷ ಮೂರು ನಿಮಿಷ ಸ್ವಲ್ಪ ಮೌನವಾಗಿ ನಾನು ಹೇಳ್ದಂಗೆ ಫಾಲೋ ಮಾಡಿ, ಆಮೇಲೆ ಪೂಜೆ ಪ್ರಾರಂಭ ಮಾಡ್ತೀನಿ. ಈಗ ಮಹಾಗಣಪತಿ, ಸೂರ್ಯ ನಾರಾಯಣ, ಕಾರ್ತಿಕೇಯ ಸುಬ್ರಹ್ಮಣ್ಯ, ಶ್ರೀ ಚಿಕ್ಕ ದೇವಮ್ಮ ದೇವತಾಭ್ಯನ್ನ, ಮೈಸೂರು ಸಂಸ್ಥಾನ ಶ್ರೀ ಚಾಮುಂಡೇಶ್ವರಿ ದೇವತಾಭ್ಯನ್ನ, ರಾಣಿ ಮುಂಟಿ ಗ್ರಾಮಸ್ಯ ಅಧಿದೇವತಾ ಶಂಕರೇಶ್ವರ, ಬಸವೇಶ್ವರ, ಸೋಮೇಶ್ವರ. ರವಿ ಅಂದ್ರೆ ಸೂರ್ಯ. ಸೂರ್ಯ ವಂಶದ ರವಿಕುಲ ತಿಲಕ ಶ್ರೀರಾಮ ಬಂದು ಖುದ್ದಾಗಿ ಪೂಜೆ ಮಾಡಿದರಂತೆ ಇಲ್ಲಿ. ಆ ರಾಮ ಒಳಗಡೆ ಕೂತ್ಕೊಂಡು ಪೂಜೆ ಮಾಡಿದಕ್ಕೋಸ್ಕರವಾಗಿ ಆ ರವಿ ರಾಮೇಶ್ವರ ಅನ್ನೋ ಹೆಸರು ಬಂತು ಅಂತ ಈ ಪುರಾಣ ಕಥೆಯಲ್ಲಿ ಒಂದು ಉಲ್ಲೇಖ ಇದೆ. ಈ ದೇವಸ್ಥಾನದ ಪುರಾಣ ಕಥೆ ಬಹಳ ವಿಭಿನ್ನವಾಗಿದೆ, ಕೇಳಿಸ್ಕೊಳ್ಳಿ. ಅಷ್ಟ ಮಂಗಳ ಪ್ರಶ್ನೆ ನಡೀತು ಈ ದೇವಸ್ಥಾನದಲ್ಲಿ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ. ಎಂಟು ಕಲಶಗಳು, ಎಂಟು ಹೋಮಗಳು, ಎಂಟು ಜನ ಪುರೋಹಿತರು, ಎಂಟು ಪೂಜಾ ಸಾಮಗ್ರಿಗಳು, ಇವೆಲ್ಲವನ್ನ ಅಣಿ ಮಾಡಿಕೊಂಡು ಜ್ಯೋತಿಷ್ ಶಾಸ್ತ್ರವನ್ನ ಅಭ್ಯಾಸ ಮಾಡಿದ್ರು. ಇಲ್ಲಿ ಹಿಂದೆ ಏನಾಗಿದೆ, ಅವರಪ್ಪ ಯಾರು, ಅವರಪ್ಪ ಯಾರು, ಅದಕ್ಕೆ ಮುಂಚೆ ಯಾರಿದ್ರು, ಇಲ್ಲಿ ಯಾವ ರಾಜರು ಬಂದಿದ್ರು, ಏನು, ಅದನ್ನೆಲ್ಲ ಪ್ರಶ್ನಾವಳಿಯ ಮೂಲಕ ಜ್ಯೋತಿಷ್ ಶಾಸ್ತ್ರದಲ್ಲಿ ತಿಳಿದುಕೊಳ್ಳುವಂತಹ ಒಂದು ಪ್ರಶ್ನಾವಳಿಗೆ ನಾವು ಅಷ್ಟಮಂಗಳ ಪ್ರಶ್ನೆ ಅಂತ ಕರಿತೀವಿ. ಇದು ದೇವಸ್ಥಾನ ಇಲ್ಲಿ ಇರಲೇ ಇಲ್ಲ, ಇದೊಂದು ದೊಡ್ಡ ಕಾಡು. ಇದು ದಕ್ಷಿಣ ಭಾರತದಲ್ಲೇ ಎಲ್ಲ ಒಂದಕ್ಕೊಂದು ಹಬ್ಬಿಕೊಂಡಂತ ದೊಡ್ಡ ಕಾಡು. ಬನ್ನೇರುಘಟ್ಟ ಇರ್ಬೋದು, ಗೋಪಾಲಸ್ವಾಮಿ ಬೆಟ್ಟ, ಗುಂಡ್ಲುಪೇಟೆ, ನಾಗರಹೊಳೆ ಕಾಡು ಎಲ್ಲವೂ ಆವರಿಸ್ಕೊಂಡಿದೆ. ಇಲ್ಲಿ ಮೂರು ಗ್ರೀನ್ ಬೆಲ್ಟ್ ಹೀಗೆ ಆವರಿಸ್ಕೊಂಡಿದೆ. ಇಂತಹ ಕಾಡಿನಲ್ಲಿ ಅಗಸ್ತ್ಯರು, ಗೌತಮರು, ಕಪಿಲ ಮಹರ್ಷಿಗಳು ಆಶ್ರಮವನ್ನು ಕಟ್ಟಿಕೊಂಡಿದ್ದಂಥ ಜಾಗ. ಪೂರ್ವಾಭಿಮುಖವಾಗಿ ಹರಿದು ಬರುವ ಕಪಿಲಾ ನದಿ, ಇದು ಪುಣ್ಯ ನದಿ, ಔಷಧೀಯ ಗುಣವುಳ್ಳಂತಹ ನದಿ. ಸಂತೆ ಸರಗೂರಿನಲ್ಲಿ ಹರಿದು, ನಂಜನಗೂಡಿನ ಕ್ಷೇತ್ರದಲ್ಲಿ ಹರಿದು, ಈಗೆಲ್ಲ ನೀವು ಪೇಪರ್ ಹಾಗೂ ಟಿವಿಯಲ್ಲಿ ನೋಡುತ್ತಿರುವ ಹಾಗೆ ತಿರುಮಕೂಡಲು ನರಸೀಪುರ, ಟಿ ನರಸೀಪುರದ ಬಳಿ ತ್ರಿವೇಣಿ ಸಂಗಮಕ್ಕೆ ಸೇರುವಂತಹ ಈ ಪುಣ್ಯ ನದಿ. ಕೇರಳ ವಯನಾಡಿನ ನಂದಿ ಬೆಟ್ಟದ ಬಳಿ ಅಲ್ಲಿ ಹುಟ್ಟಿ ಹರಿದು ಕೇರಳ ರಾಜ್ಯದಿಂದ ಮೊಟ್ಟ ಮೊದಲು ಕರ್ನಾಟಕಕ್ಕೆ ಹರಿದು ಬಂದು ಇಲ್ಲಿ ಅಣೆಕಟ್ಟೆಯನ್ನು ಎಪ್ಪತ್ತೆರಡು ಎಪ್ಪತ್ತೈದರಲ್ಲಿ ಕಟ್ಟಲಾಗಿ ಬಲದಂಡೆ ನಾಲೆಯ ನೀರು ವ್ಯವಸಾಯಕ್ಕಾಗಿ ಮಲೆಮಹದೇಶ್ವರ ಬೆಟ್ಟದ ಬಳಿಯವರೆಗೂ ಇದು ಸಂತೆ ಮರಳಿ ಮಾರ್ಗವಾಗಿ ಹರಿಯುತ್ತದೆ. ಸರಗೂರು ಸುತ್ತಮುತ್ತಲ ಗ್ರಾಮಗಳಿಗೆಲ್ಲ ಕುಡಿಯುವ ಜೀವಜಲವನ್ನು ಕೊಡ್ತಾ ಇದ್ದಾಳೆ ಕಪಿಲಾ ನದಿ. ಇದು ಕುಡಿಯುವ ನೀರಿಗೆ ಬಹಳ ಹೆಸರುವಾಸಿಯಾಗಿದೆ. ಆ ಕಪಿಲಾ ನದಿಯಲ್ಲಿ ಶ್ರೀರಾಮಚಂದ್ರ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ಈ ಕಾಡಿನಲ್ಲಿದ್ದ ಋಷಿಗಳ ಆಶ್ರಮಕ್ಕೆ ಬಂದು ತನ್ನ ಕಷ್ಟ ಕಾರ್ಪಣ್ಯವನ್ನು ಕೇಳಲಾಗಿ ಶಿವಪೂಜೆಯಿಂದ ಹೊರತು ಬೇರೆ ಯಾವುದು ಮಾರ್ಗವಿಲ್ಲವೆಂದು ಹೇಳಲಾಗಿ ಒಳಗಡೆ ಕಾಣುವ ಚತುಷ್ಪಾಣಿ ಪೀಠದಲ್ಲಿರುವ ನಾಲ್ಕು ಮೂಲೆಗಳಿಂದ ಸಾಲಿಗ್ರಾಮ ಶಿಲೆಯಿಂದ ರಚಿತವಾಗಿರುವ ಕೃಷ್ಣ ಶಿಲೆ, ಸಾಲಿಗ್ರಾಮ ಶಿಲೆ ಅಂದರೆ ಅಂಥ ಶಿಲೆಯಿಂದ ಕೆತ್ತಲ್ಪಟ್ಟಿರುವ ಬೃಹದಾಕಾರವಾದ ಶಿವಲಿಂಗವನ್ನ ಋಷಿಗಳೆಲ್ಲ ಸೇರಿ ಸ್ಥಾಪನೆ ಮಾಡಲಾಗಿ ಶ್ರೀರಾಮಚಂದ್ರ ನಾಲ್ಕು ಬೆಳಗಿನ ನಾಲ್ಕರಿಂದ ಆರು ಗಂಟೆ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಗ್ರಪೂಜೆಯನ್ನ ಮಾಡಲಾಗಿ ಈ ರವಿರಾಮೇಶ್ವರ ಎಂಬ ಹೆಸರು ಈ ಈಶ್ವರನಿಗೆ ಬಂದಿದೆ.
ಜೈ ಆಂಜನೇಯ. ಬಸ್ಸಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಈಗ ನಾವು ರೂಮ್ ಹತ್ರ ಹೋಗ್ತಾ ಇದೀವಿ. Guest house.
ಸಖತ್ ಬಿಸಿಲು ನೋಡ್ರಿ ಹೆಂಗಾಗ್ಬಿಟ್ಟಿದೀನಿ ನಾನು, ಉಸೇನ್ ಬೋಲ್ಟ್ ತರ.
So much of weather humidity ಎಷ್ಟಿರ್ಬೋದು,
twenty six ಅಂತೂ ಇದೆ.
ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಅಲ್ಲಿಂದ ಇಲ್ಲಿವರೆಗೂ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಇದೆ. ಅಲ್ಲಿಂದ ನಮಗೆ ಲೊಕೇಶನ್ ಇದೆಯಲ್ಲ ಅಲ್ಲಿ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸು. ಗಾಡೀಲಿ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡ್ರೆ ಗಾಡೀಲಿ ಕರ್ಕೊಂಡೋಗಿಲ್ಲ, ನಮ್ಮನ್ನು ನಡ್ಸ್ಕೊಂಡೇ ಕರ್ಕೊಂಡೋದ್ರು.
ವಿಧಿ ವಿಪರೀತ ವಿಧಿಯ.
ಬಟ್ ಏನೂ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ನಡಿಬೇಕು. ಈಗ ನಾವು ಅಲ್ಲಿ ಬೆಂಗಳೂರಲ್ಲಿ ಇದ್ರೆ ಹೆಂಗೆ ನಡಿತೀವಿ? ಈ ಥರ ಎಲ್ಲ ನಡೆಯಲ್ಲ, ನಡೆಯೋದೇ ಇಲ್ಲ.
ಬೆಂಗಳೂರಲ್ಲಿ ಇವು ನಡೆಯೋದೇ ಅಲ್ಲ, ಆರು ಕಿಲೋಮೀಟರ್ ಇಳಿಯಲ್ಲ ಏನು.
ಹೌದು, ಇವಾಗ ಅಟ್ಲೀಸ್ಟ್ ಅಪರೂಪಕ್ಕೆ ಈ ಥರ ನಡೆದ್ರೆ it's is good and good for health also. ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ಸ್ ಇರ್ತೀರ, ಕಂಪ್ನೀಲಿ ಕೆಲಸ ಮಾಡಿ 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 ಫುಲ್ ಬ್ಯುಸಿ ಆಗ್ಬಿಟ್ಟಿರ್ತೀರಲ್ಲ, ಅವಾಗವಾಗ ಸ್ಯಾಟರ್ಡೆ ಸಂಡೇ ಆ ಥರ ಬಂದಾಗ ಹೋಗಿ ಒಳ್ಳೆ ಒಳ್ಳೆ ಹಳ್ಳಿಗೆ ಎಕ್ಸ್ಪ್ಲೋರ್ ಮಾಡಿ, ನಿಮಗೂ ಒಳ್ಳೆ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣನೇ ನೆಕ್ಸ್ಟ್ ಲೆವೆಲ್ಲು.
ಏನು
ಮಸ್ತಾಗಿ ಡೇನ ಟೈಮ್ ಸ್ಪೆಂಡ್ ಮಾಡ್ಬೋದು ಹೋಗಿ.
ಅವನೇ ಮಾಮ ಹೇಳಿದ್ ನಿನ್ಗೆ ವಿಡಿಯೋ ತಕೊಂಡ್ ಅನ್ಕೊಳು ಅಂತ.
ಏನಂತ? ಅವನೇನಾ? ಟೆಂಪಲ್ ವಿಸಿಟ್ ಆಯಿತು. ಸೊ ಅದಕ್ಕೆ ಇಲ್ಲಿ ಬೆಳಗ್ಗೆ ಟಿಫನ್ ಮಾಡಿದ್ವಲ್ಲ, ಅಲ್ಲೇ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ. ಜ್ಯೂಸ್, ಚಿಯರ್ಸ್, ನಿಂಬೆಹಣ್ಣು ಜ್ಯೂಸ್. ಬಿಸಿಲಲ್ಲಿ ಜ್ಯೂಸು ನಿಮ್ದಿಯೋ ನೆಮ್ಮದಿ. ಗೈಸ್, ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿಂದ ಸ್ವಲ್ಪ ರೂಮಲ್ಲಿ ಹೋಗಿ ಒಂಚೂರು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗ್ಬಿಟ್ಟು ಆಮೇಲೆ ಅಲ್ಲಿ ಹೋಗಿ ಜ್ಯೂಸ್ ಕುಟ್ಕೊಂಡು ಇವಾಗ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇದೀವಿ. ಅಲ್ಲಿಗೆ ನಾನು ಬಸವ ಹೋಗ್ತಾ ಇದೀವಿ. ಅದಕ್ಕೆ ಈ ತರುಣಿ ಮುಂಟಿಯಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇದೀವಿ. ಆ ಗ್ರಾಮ ಹೆಸರು ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗ್ಬಿಟ್ಟು.